ನೋಡ್ರಿ, ಇದು ಎಷ್ಟು ತಳ್ಳಗೈತಿ ನಿಮ್ಗೆ ಕಾಣ್ತೈತಿ. ಈಗ ಹಿಂಗೆ ಪೋರ್ಕ್ಲೆ ಹೋಲ್ ಹಾಕ್ತೀನಿ ರೀ. ಯಾಕಂದ್ರೆ ಇದು ಎಣ್ಣೆ ಹಾಕಿದ ತಕ್ಷಣ ಉಬ್ಬುತ್ತದೆ ಒಂದೊಂದ್ಸಲ, ಹಾಗಾಗಿ ಉಬ್ಬಬಾರ್ದು ಅಂತ ಹೇಳಿ ಹಿಂಗೆ ಒಂದು ಪೋರ್ಕ್ ತೊಗೊಂಡು ತೂತು ಮಾಡ್ಕೋತೀನಿ ರೀ. Uttara Karnataka Recipe ನೋಡಾಕತ್ತಿರೋ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ತ್ರಿವೇಣಿ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನಿವತ್ತ ಚೌಡೆ ಮಾಡಿ ತೋರಿಸ್ತೀನಿ ರೀ. ಉತ್ತರ ಕರ್ನಾಟಕ ಸ್ಪೆಷಲ್ ಚೌಡೆ ಮಾಡಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಚೌಡೆ ಮಾಡಾಕ ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡೇನಿ ರೀ. 1 ಕಪ್ ಮೈದಾ ಹಿಟ್ಟು, ಒಂದು 3/4 ಕಪ್ ಸಕ್ಕರೆ, ಒಂದು 1/4 ಕಪ್ನಷ್ಟು ಪುಟಾಣಿ ಅಂದ್ರೆ ಹುರ್ಗಡ್ಲೆ, ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಎಳ್ಳು, ಸ್ವಲ್ಪ ಗಸಗಸೆ, ರುಚಿಗೆ ತಕ್ಕಷ್ಟು ಉಪ್ಪು, ಚೌಡೆ ಕರಿಯಲು ಬೇಕಾಗುವಷ್ಟು ಎಣ್ಣೆ. ಚೌಡೆ ಮಾಡಕ್ಕೆ ಏನೇನು ಬೇಕಂತ ನೋಡಿದ್ರಲ್ರಿ, ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾ ಈಗ ಒಂದು ಪಾತ್ರೆ ತೊಗೊಂಡೇನಿ ರೀ. ಇದಕ್ಕೆ 1 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ನಲ್ರಿ, ಅದು ಹಾಕೋತೀನಿ ರೀ. ಒಂದು ಚಿಟಿಕೆ ಉಪ್ಪು ಹಾಕೋತೀನಿ ನೋಡ್ರಿ. ನಾ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ಇದೆಲ್ಲ ಚಲೋತ್ನೆ ಮಿಕ್ಸ್ ಮಾಡಿ ನಾದ್ಕೋಬೇಕ್ರಿ ಹಿಟ್ಟು. ಉಪ್ಪ ಎಣ್ಣೆ ಎಲ್ಲ ಹಿಟ್ಟಿನ ಜೊತೆಗೆ ಮಿಕ್ಸ್ ಆಗ್ಬೇಕ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೋಬೇಕ್ರಿ. ನಾವು ಪೂರಿಗೆ ನಾದ್ಕೋತೀವಲ್ರಿ, ಆ ರೀತಿ ಹಿಟ್ಟಿರ್ಬೇಕ್ರಿ ಇದು. ನೀವು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೋಬೇಕ್ರಿ. ಪೂರಾ ಮೆತ್ತಗೂ ಆಗಬಾರ್ದು, ಪೂರಾ ಗಟ್ಟಿಯೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರ್ಬೇಕ್ರಿ ಇದು. ನಾರ್ಮಲಾಗಿ ದೀಪಾವಳಿ ಹಬ್ಬಕ್ಕೆ ಈ ಥರ ಮಾಡ್ತಾ ಇರ್ತಾರೆ ರೀ. ನಮ್ಗೆ ಅವಾಗ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ನಾ ಇವತ್ತು ಮಾಡಿ ತೋರ್ಸಾಕತ್ತೀನಿ ರೀ ನಿಮಗೆ. ಈಗ ನೋಡ್ರಿ, ಇದು ಭಾಳ ಮೆತ್ತಗೂ ಇರಬಾರ್ದು, ಭಾಳ ಪೂರಾ ಗಟ್ಟಿನೂ ಇರಬಾರ್ದು, ಇದು ಮೀಡಿಯಮ್ ಸೈಜಲ್ಲಿ ಇರ್ಬೇಕು ನೋಡ್ರಿ. ಈ ಹದ ಬರ್ಬೇಕ್ರಿ ಇದು. ಈಗ ನೋಡ್ರಿ, ಇದನ್ನ ಹಿಟ್ಟು ಕಲ್ಸ್ಕೊಂಡಿದ್ದಾಯ್ತು. ಇದು ನೆನಿಲ್ರಿ, ಅಷ್ಟೊತ್ತಿಗೆ ನಾವು ಪೌಡ್ರ್ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ನಾ ಸಕ್ಕರೆ ತೊಗೊಂಡಿದ್ನಲ್ರಿ, ಸಕ್ಕರೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೋತೀನಿ ರೀ. ನೀವು ಬೇಕಾದ್ರೆ ಸಕ್ಕರೆ ಪೌಡ್ರನ್ನೇ ತೊಗೋಬೋದು ರೀ. ಈಗ ಇದು ಸಣ್ಣಾಗಿ ರುಬ್ಬಿ ಪೌಡ್ರ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಇದು ಸಕ್ಕರೆ ಪುಡಿ ರೆಡಿ ಆಗೈತಿ. ಈಗ ನಾನು ತಕ್ಕೋತೀನಿ ರೀ. ಈಗ ನೋಡ್ರಿ, ನಾ ಸಕ್ಕರೆ ಪೌಡ್ರ್ ಮಾಡ್ಕೊಂಡಲ್ರಿ, ಇದು ಒಂದು ಬೌಲಿಗೆ ಹಾಕೋತೀನಿ ನೋಡ್ರಿ. ಈಗ ಅದೇ ಜಾರ್ನಲ್ಲಿ ನಾ ಪುಟಾಣಿ ತೊಗೊಂಡಿದ್ನಲ್ರಿ, ಅವು ಹಾಕೋತೀನಿ ನೋಡ್ರಿ. ಏಲಕ್ಕಿ ತೊಗೊಂಡಿದ್ನಲ್ರಿ, ಏಲಕ್ಕಿ ಹಾಕೋತೀನಿ ನೋಡ್ರಿ. ನೀವು ಸಕ್ಕರೆ ರುಬ್ಬುವಾಗಾದ್ರೂ ಹಾಕೋಬೋದು, ಈ ಪುಟಾಣಿ ಒಳಗಾದ್ರೂ ಹಾಕೋಬೋದು ರೀ. ಸಕ್ಕರೆ ಒಳಗೆ ಹಾಕೋಬೋದಿತ್ತು, ನಾ ಮರ್ತೆ ರೀ. ಈಗ ಪುಟಾಣಿ ಒಳಗೆ ಹಾಕೊಳಕತ್ತೀನಿ ನೋಡ್ರಿ. ಇದನ್ನು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಪುಟಾಣಿ ಪೌಡ್ರು ರೆಡಿ ಆಯ್ತು ರೀ. ನಾ ಸಕ್ಕರೆ ಪೌಡ್ರನ್ನ ಹಾಕೊಂಡಿದ್ನಲ್ರಿ, ಅದೇ ಬೌಲಿಗೆ ಈ ಪುಟಾಣಿ ಪೌಡ್ರು ಹಾಕೋತೀನಿ ನೋಡ್ರಿ. ಈಗ ಇದು ಪೌಡ್ರ್ ರೆಡಿ ಆಗೈತ್ರಿ. ಈಗ ನಾವು ಕೊಬ್ಬರಿ, ಎಳ್ಳ, ಗಸಗಸೆ ಹುರಿದು ಹಾಕೊಳ್ಳೋಣ್ರಿ. ಈಗ ನಾವು ಸಕ್ಕರೆ ಪೌಡ್ರ ಮತ್ತು ಪುಟಾಣಿ ಪೌಡ್ರ ಮಾಡ್ಕೊಂಡಿವ್ರಿ. ಈಗ ಅದಕ್ಕೆ ಕೊಬ್ಬರಿ, ಗಸಗಸೆ, ಎಳ್ಳು ಹುರಿದು ಹಾಕೊಳ್ಳೋಣ್ರಿ. ಈಗ ನಾ ಒಂದು ಪಾತ್ರೆ ಇಟ್ಕೋತೀನಿ ನೋಡ್ರಿ ಹುರಿಯಾಕ.
ಇದಕ್ಕೆ ಕೊಬ್ಬರಿ ಏನು ತೊಗೊಂಡಿದ್ವಲ್ರಿ, ಕೊಬ್ಬರಿ ಹಾಕೋತೀನಿ ರೀ. ಇದು ಹುರ್ಕೋಬೇಕ್ರಿ. ಈಗ ನೋಡ್ರಿ, ಇದು ಒಣ ಕೊಬ್ಬರಿ ಹುರ್ಕೊಂಡಿನಿ ನೋಡ್ರಿ, ಕಲರ್ ಹೆಂಗೆ ಚೇಂಜ್ ಆಗೈತಿ. ಈ ಕೊಬ್ಬರಿ ಹುರ್ಕೊಂಡಿನ್ರಿ, ಇದು ತಕ್ಕೋತೀನಿ ರೀ. ನಾ ಈಗ ನಮ್ಮಲ್ಲಿ ಸಕ್ರೆ ಮತ್ತು ಪುಟಾಣಿ ಪೌಡ್ರ್ ಮಾಡಿ ಹಾಕೊಂಡಿದ್ನಲ್ರಿ, ಅದ್ರಾಗೆ ಹಾಕೋತೀನಿ ನೋಡ್ರಿ ಹುರಿದಿದ್ದ ಕೊಬ್ಬರಿನೂ. ನಾವೀಗೇನು ಕೊಬ್ಬರಿ ಹುರ್ಕೊಂಡಿದ್ವಲ್ರಿ, ಅದೇ ಪಾತ್ರೆಗೆ ಸ್ವಲ್ಪ ಎಳ್ಳು ತೊಗೊಂಡಿದ್ನಲ್ರಿ, ಎಳ್ಳು ಹಾಕೋತೀನಿ ನೋಡ್ರಿ. ಇವು ಎಳ್ಳು ಹುರಿಬೇಕ್ರಿ. ಪಾತ್ರೆ ಆಲ್ರೆಡಿ ಬಿಸಿ ಆಗಿರುತ್ತೆ ರೀ, ನೀವು ನೋಡಿಕೊಂಡು ಬೇಗ ಬೇಗ ಹುರಿಬೇಕ್ರಿ. ಈಗ ನೋಡ್ರಿ, ನಾ ಎಳ್ಳೇನು ಹಾಕೊಂಡಿನಲ್ರಿ, ಅದ್ರಾಗೆ ಗಸಗಸೆ ಹಾಕೋತೀನಿ ನೋಡ್ರಿ. ಇವು ಚಟಪಟ ಸಿಡಿದ್ರೆ ಹುರಿದಂಗ್ರಿ ಇವು. ಈಗ ನೋಡ್ರಿ, ಎಳ್ಳು ಮತ್ತು ಗಸಗಸೆ ಹುರಿದಾವ್ರಿ, ನಾ ತಕ್ಕೋತೀನಿ ನೋಡ್ರಿ. ನಾ ಮುಂಚೆ ಏನು ಕೊಬ್ಬರಿ ಹುರಿದು ಹಾಕಿದ್ನಲ್ರಿ, ಅದ್ರಾಗೆ ಎಳ್ಳು ಗಸಗಸೆ ಹುರಿದು ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ, ನಾ ಸಕ್ರೆ ಪೌಡ್ರು ಮತ್ತು ಪುಟಾಣಿ ಪೌಡ್ರ್ ಹಾಕೊಂಡಿದ್ನಲ್ರಿ, ಅದ್ರಾಗೆ ಕೊಬ್ಬರಿ ಗಸಗಸೆ ಹುರಿದು ಹಾಕೊಂಡಿನಿ. ನಾನು ಅವಾಗ ಏಲಕ್ಕಿನೂ ಹಾಕೊಂಡಿನಿ ರೀ. ಈಗೆಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇದು ಚೌಡೆಗೆ ಹಾಕಕ್ಕೆ ಪೌಡ್ರ್ ರೆಡಿ ಆಯ್ತು ರೀ. ಈಗ ನೋಡ್ರಿ, ಇದು ಪೌಡ್ರ್ ರೆಡಿ ಆಯ್ತು ರೀ. ಚೌಡೆ ಮಾಡಕ್ಕೆ ಪೌಡ್ರ್ ರೆಡಿ ಆಯ್ತು ರೀ. ಹಿಂಗೆ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಇದು ಸೈಡಿಗೆ ಇಟ್ಕೊಳ್ಳೋಣ್ರಿ. ಈಗ ನಾವು ಮೈದಾ ಹಿಟ್ಟೇನು ನಾದಿದ್ವಲ್ರಿ, ಅದು ತಗೊಳ್ಳೋಣ್ರಿ. ಇದು ನೆಂದೈತ್ರಿ. ಈಗ ನಾವು ಉಳ್ಳಿ ಮಾಡಿ ಲಟ್ಟಿಸ್ಕೊಳ್ಳೋಣ್ರಿ. ಈಗ ನಿಮ್ಗೆ ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ಆ ಸೈಜಲ್ಲಿ ಉಳ್ಳಿ ಮಾಡ್ಕೊರಿ. ಈಗ ನಾನು ಈ ಸೈಜಲ್ಲಿ ಮಾಡ್ಕೊಳಕತ್ತೀನಿ ರೀ. ಈಗ ನೋಡ್ರಿ, ನಾ ತೊಗೊಂಡಿರೋ ಅಳತೆಯಲ್ಲಿ ಇಷ್ಟು ಉಳ್ಳಿ ಆಗ್ಯಾವ್ರಿ. ಈಗ ನೋಡ್ರಿ, ನಾ ಉಳ್ಳಿ ಮಾಡೀನಿ. ಈಗ ಇದು ಲಟ್ಟಿಸ್ಕೋತೀನಿ ನೋಡ್ರಿ. ನೋಡ್ರಿ, ಈ ಸೈಜಿನ ಉಳ್ಳಿ ಅದಾವು. ನಿಮ್ಗೆ ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಬೇಕಂದ್ರೆ ಚಿಕ್ಕದು ಮಾಡ್ಕೋಬೋದು ರೀ. ಇದಕ್ಕೆ ನಾನು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋತೀನಿ ನೋಡ್ರಿ. ಇದು ಫುಲ್ ತಳ್ಳಗೆ ಲಟ್ಟಿಸ್ಬೇಕ್ರಿ. ನಿಮ್ಗೆ ಎಷ್ಟು ತಳ್ಳಗೆ ಸಾಧ್ಯ ಆಗುತ್ತಲ್ರಿ ಅಷ್ಟು ತಳ್ಳಗೆ ಲಟ್ಟಿಸ್ಕೋಬೇಕ್ರಿ ನೀವು. ಈಗ ನೀವು ದಪ್ಪಗೆ ಲಟ್ಟಿಸಿದ್ರೆ ಎಣ್ಣೆಗೆ ಹಾಕಿದ ತಕ್ಷಣ ಪುರಿ ಉಬ್ದಂಗೆ ಉಬ್ಬುತ್ತದ್ರಿ. ಇದು ನಮ್ಗೆ ಉಬ್ಬುದು ಬೇಡಲ್ರಿ, ಹಾಗಾಗಿ ತಳ್ಳಗೆ ಲಟ್ಟಿಸ್ಕೋಬೇಕ್ರಿ. ನೋಡ್ರಿ, ನಾ ಈ ಸೈಜಲ್ಲಿ ಮಾಡ್ಕೊಂಡಿನಿ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ಆ ಸೈಜಲ್ಲಿ ಮಾಡ್ಕೋಬೋದು ರೀ. ನೋಡ್ರಿ, ಇದು ಎಷ್ಟು ತಳ್ಳಗೈತಿ ನಿಮ್ಗೆ ಕಾಣ್ತೈತಿ. ಈಗ ಹಿಂಗೆ ಫೋರ್ಕ್ಲೆ ಹೋಲ್ ಹಾಕ್ತೀನಿ ರೀ. ಯಾಕಂದ್ರೆ ಇದು ಎಣ್ಣೆ ಹಾಕಿದ ತಕ್ಷಣ ಉಬ್ಬುತ್ತದ್ರಿ ಒಂದೊಂದ್ಸಲ, ಹಾಗಾಗಿ ಉಬ್ಬಬಾರ್ದು ಅಂತ ಹೇಳಿ ಹಿಂಗೆ ಒಂದು ಫೋರ್ಕ್ ತೊಗೊಂಡು ತೂತು ಮಾಡ್ಕೋತೀನಿ ರೀ. ಈಗ ನೋಡ್ರಿ, ನಾನು ಲಟ್ಟಿಸ್ಕೊಂಡಿರೋ ಪುರಿ ಈ ರೀತಿ ಸ್ಪೋರ್ಕ್ಲೆ ಹೋಲ್ ಮಾಡ್ಕೊಂಡಿನ್ರಿ. ಈಗ ಎಣ್ಣೆ ಕಾಯಿ ಹಾಕಿಡ್ಬೇಕಲ್ರಿ. ಈಗ ಒಂದು ಪಾತ್ರೆ ಇಟ್ಕೋತೀನಿ ನೋಡ್ರಿ ನಾ. ಇದಕ್ಕೆ ಕರಿಯಾಕ್ ಬೇಕಾಗಷ್ಟು ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಬಿಸಿ ಆಗ್ಬೇಕ್ರಿ. ಈಗ ನೋಡ್ರಿ, ಎಣ್ಣೆ ಕಾಯ್ದೈತಿ. ನಾ ಈಗ ಲಟ್ಟಿಸ್ಕೊಂಡಿರೋ ಪುರಿ ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ನಾ ತೂತ್ ಹಾಕಿದ್ನಲ್ಲ, ಹಂಗಾಗಿ ಉಬ್ಬಿಲ್ಲ ರೀ. ಇಲ್ಲಾಂದ್ರೆ ಉಬ್ತಿತ್ತು ನೋಡಿ ಪುರಿ ಉಬ್ದಂಗೆ.
ನೋಡ್ರಿ ಎಷ್ಟು ಮಸ್ತ್ ಗುಳ್ಳಿ ಬಂದಾವು. ನಾವು ಎಣ್ಣೆ ಹಾಕಿದ್ವಲ್ರಿ, ಅದಕ್ಕೆ ಇವು ಗುಳ್ಳಿ ಬಂದಾವ ನೋಡ್ರಿ. ಈಗ ನೋಡ್ರಿ ಎಣ್ಣೆ ಫ್ರೈ ಮಾಡ್ಕೊಂಡೇನಿ. ಈಗ ಇದು ಬಿಸಿ ಇರ್ಬೇಕಾದ್ರೆ ನೀವು ಸಕ್ರೆ ಪೌಡ್ರ್ ಹಾಕ್ಬೇಕ್ರಿ, ಅಂದ್ರೆ ಅಂಟ್ಕೊಳ್ಳೋ ಸಾಧ್ಯತೆ ಇರ್ತೈತ್ರಿ, ಇಲ್ಲಾಂದ್ರೆ ಅಂಟಲ್ರಿ ಅದು. ಈಗ ನೋಡ್ರಿ ಬಿಸಿ ಇರ್ಬೇಕಾದ್ರೆ ಹಾಕೋಬೇಕ್ರಿ. ನಾವು ಸಕ್ರೆ ಪೌಡ್ರ್ ಏನು ಮಾಡ್ಕೊಂಡಿರ್ತೀವಲ್ರಿ, ಅದು ಹಾಕೋಬೇಕ್ರಿ. ಇದು ಎಲ್ಲ ಕಡೆ ಸವರ್ಕೋಬೇಕ್ರಿ. ಈಗ ಬಿಸಿ ಇರ್ಬೇಕಾದ್ರೆ ಹಾಕಿ ಮಡಚ್ಬೇಕ್ರಿ ನಾವು. ಬಿಸಿ ಆರಿದ ಮೇಲೆ ಮಾಡಕ್ಕೆ ಹೋದ್ರೆ ಮುರಿ ಸಾಧ್ಯತೆ ಇರ್ತಾರ, ನಿಮಗೆ ತೋರಿಸ್ತೀನಿ ರೀ ಅದನ್ನು ಮಾಡಿ. ಈಗ ಇದು ಒಂದೈತಿ, ನೀವು ತಣ್ಣಗಾದ್ಮೇಲೆ ಹಾಕಿದ್ರಂದ್ರೆ ಮುರಿ ಸಾಧ್ಯತೆ ಇರ್ತೈತ್ರಿ. ನೀವು ನೋಡ್ಕೊಂಡು ಬಿಸಿ ಇರ್ಬೇಕಾದ್ರೆ ಹಾಕೋಬೇಕಾಗ್ತೈತ್ರಿ. ಈಗ ನೋಡ್ರಿ ನಾ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಕತ್ತೀನಿ, ಇದು ಹೆಂಗೆ ಮುರಿ ಹಾಕತೈತಿ ನೋಡ್ರಿ. ಹಿಂಗೆ ಮುರಿತಾವ್ರಿ ನೀವು ತಣ್ಣಗಾದ್ಮೇಲೆ ಹಾಕೊಂಡ್ರೆ. ಹಿಂಗೆ ಬಿಸಿ ಇದ್ದಾಗ ಹಾಕೊಂಡ್ರೆ ಈ ರೀತಿ ಬರ್ತಾವ್ರಿ. ನೋಡಿದ್ರಲ್ರಿ ವೀಕ್ಷಕರೇ ಚೌಡೆ ಮಾಡೋದನ್ನ. ಈ ಚೌಡೆ ಮಾಡೋ ಪದ್ಧತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು.
ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ರೀ ಅಪ್ಪ. ಏ ದಿನ ಒಂದು ಏನಾರ ಹೇಳ್ತಿದ್ದಲ್ಲ, ಇವತ್ತು ಒಂದು ನೀ ಏನಾರ ಹೇಳ್ಬೇಕಲ್ಲ.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಒಬ್ರು ನಮಗೊಂದು ಮೆಸೇಜ್ ಕಳಿಸಿದ್ರು, ನಿಮ್ಮ ಮುಂದೆ ಅದನ್ನ ಈಗ ನಾನು ಓದಿ ಹೇಳ್ತೀನಿ. ದೊಡ್ಡವ್ರು ಏನು ಹೇಳ್ತಾರಂತಂದ್ರೆ, ಆಹಾರದಲ್ಲಿ ಭಕ್ತಿ ಬೆರೆಸಿದರೆ ಪ್ರಸಾದವಾಗುತ್ತದೆ, ನೀರಿನಲ್ಲಿ ಭಕ್ತಿ ಬೆರೆಸಿದರೆ ತೀರ್ಥವಾಗುತ್ತದೆ, ಮಾಡುವ ಕೆಲಸದಲ್ಲಿ ಶ್ರದ್ಧೆ ಬೆರೆಸಿದರೆ ಯಶಸ್ಸು ನಮ್ಮದಾಗುತ್ತದೆ.
ಏ ಭಾರಿ ಹೇಳಿದಲ್ಲಪ್ಪ. ನಿನ್ನೆ ಒಂದು ಒಗಟು ಹೇಳಿದ್ದಲ್ಲ, ಅದ್ರ ಉತ್ತರ ಹೇಳಿ. ಇವತ್ತೊಂದು ಒಗಟು ಹೇಳಿ ನೋಡೋಣ.
ನಾನು ಇನ್ನೊಂದು ಒಗಟು ಹೇಳಿದ್ದೆ ರೀ, ಅದೇನಂತಂದ್ರೆ ಕರಿ ಸೀರೆ ಉಟ್ಟಾಳ, ಕಾಲುಂಗ್ರ ಇಟ್ಟಾಳ, ಮೇಲೆ ಹೋಗ್ತಾಳ ಕೆಳಗೆ ಬರ್ತಾಳ ಅಂತ ನಾನು ಒಂದು ಒಗಟು ಹೇಳಿದ್ದೆ ರೀ. ಅದೇನು ಅಂತ ಕೇಳಿದ್ದೆ ರೀ, ಅದು ಒಣಕಿರಿ. ಎಲ್ಲರೂ ಸರಿಯಾದ ಉತ್ತರ ಕೊಟ್ಟಿದ್ದೀರಿ. ಇವತ್ತೊಂದು ಒಗಟು ಹೇಳ್ತೀನಿ ಬರ್ರಿ. ಕಣ್ಣು ಸೊನ್ನೆಗೆ ಬರಲ್ಲ, ಕೈಲಿ ಮುಟ್ಟಿದರೆ ಅಳತ್ತೆ, ಏನದು?
ಏ ಈ ಒಗಟೆಲ್ಲ ಗೊತ್ತಾಗುದಿಲ್ಲ ಬಾಬಾ. ಇಲ್ಲಿ ನಿಮ್ಮ ತಂಗಿ ಮಸ್ತಾಗಿ ಚೌಡೆ ಮಾಡ್ಯಾಳ, ತಿನ್ನಕ್ಕೆ ಹೋಗುಂಬಾ.
ಏ ತಿನ್ನೋದಿದ್ದೇ ಇರ್ತೈತ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗೆ ವಿಶ್ ಮಾಡೋಣ ಬರ್ರಿ.
ಮಧು ತೊರ್ಗಲ್ ಅವ್ರು ಮೆಸೇಜ್ ಕಳಿಸಿದ್ರು, ಸಾಕ್ಷಿ ತೊರ್ಗಲ್ ಅವ್ರ ಸಿಸ್ಟರ್ ಬರ್ತ್ಡೇ ಇದೆ ಅಂತ ಹೇಳಿ ಹುಟ್ಟುಹಬ್ಬದ ಶುಭಾಶಯಗಳು.
ಸವಿತಾ ಅವ್ರ ಮೆಸೇಜ್ ಕಳಿಸಿದ್ರು, ಅವ್ರದೇ ಬರ್ತ್ಡೇ ಇದೆ ಅಂತೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಸವಿತಾ ಅವರೇ.
ಅಭಿಷೇಕ್ ಅವ್ರ ಮೆಸೇಜ್ ಕಳಿಸಿದ್ರು, ಅವ್ರದೇ ಬರ್ತ್ಡೇ ಇದೆ ಅಂತ ಹೇಳಿ ಹುಟ್ಟುಹಬ್ಬದ ಶುಭಾಶಯಗಳು ಅಭಿಷೇಕ್ ಅವರೇ.
ಆಕಾಶ್ ಪದ್ಮ ಅವ್ರ ಮೆಸೇಜ್ ಕಳಿಸಿದ್ರು, ಅವ್ರ ಅಕ್ಕ ಶಾಂತ ಮತ್ತೆ ಅವ್ರ ಮಗ ಶ್ರೇಯಸ್ ಇಬ್ರಿಗೂ ಹಾಯ್ ಹೇಳಂತ ಹೇಳಿದ್ದಾರೆ. ಹಾಯ್ ಶಾಂತ ಮತ್ತೆ ಶ್ರೇಯಸ್ ಅವರೇ.
ನಂದೀಶ್ ಅವ್ರ ಮೆಸೇಜ್ ಕಳಿಸಿದ್ರು, ಅವ್ರದೇ ಬರ್ತ್ಡೇ ಇದೆ ಅಂತ ಹೇಳಿ ಹುಟ್ಟುಹಬ್ಬದ ಶುಭಾಶಯಗಳು ನಂದೀಶ್ ಅವರೇ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.